ಯೋಜನಾ ಪ್ರಾಧಿಕಾರದ ಪ್ರಥಮ ಸಭೆಯನ್ನು ಇವತ್ತು ಮಾಡಿದ್ದೇವೆ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದಾರೆ ಕೂಡದಲ್ಲಿ ಒಂದು ಅಷ್ಟು ಸಮಸ್ಯೆಗಳಿದೆ ಅದರಲ್ಲಿ ಕಟ್ ಕನ್ವರ್ಷನ್ ಇರ್ಬೋದು ಕೆಲವರಿಗೆ ನೈನ್ ಲೆವೆನ್ ಕೊಡುವಂಥದ್ದು ಇರ್ಬೋದು ಬೇರೆ ಬೇರೆ ಸಮಸ್ಯೆಗಳು ಕೆಲವರು ಮನೆ ಕಟ್ಟಲಿಕ್ಕೆ ಅವರಿಗೆ ಪಂಚಾಯತಿಯಿಂದ ಎನ್ ಒ ಸಿಗದೆ ಅವರು ಪಡುವಂಥ ಕಷ್ಟ ಇರ್ಬೋದು ಈ ಹಿಂದೆ ಕೆಲವು ಕಡೆ ಹತ್ತು ಸೆನ್ಸು ಸಪ್ರೇಟ್ ಸರ್ವೆ ನಂಬರ್ ಇದ್ದರೂ ಅವರಿಗೆ ಕನೆಕ್ಟೆಡ್ ರಸ್ತೆ ಇದ್ದರೂ ಅವರಿಗೆ ಡೆವಲಪ್ಮೆಂಟ್ ಪ್ಲ್ಯಾನ್ ಸಿಗಲಿಲ್ಲ ಇವತ್ತು ವಿಟ್ಲ ಪಟ್ಟಣ ಪಂಚಾಯತ್ನ ಪುರಸಭಾ ಸದ ಅಧ್ಯಕ್ಷರು ಸ ಕಮಿಷನರು ಇದ್ದರು ನಮ್ಮ ನಗರಸಭೆಯ ಕಮಿಷನರೆಲ್ಲ ತೆಗೆದು ನಾವು ಕರೆದು ಒಂದು ಮೀಟಿಂಗನ್ನು ಮಾಡಿದ್ದೀವಿ ಎಲ್ಲೆಲ್ಲಿ ತೊಂದರೆಗಳಿದೆ ಅದಕ್ಕೆ ಸ್ಪಂದನೆ ಮಾಡುವಂಥ ಕೆಲಸ ಒಟ್ಟಿನಲ್ಲಿ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆಗಳಾಗ್ಬೋದು ಆಗಬಾರ್ದು ಆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಎಲ್ಲ ನಿದರ್ಶನ ನಿರ್ದೇಶನವನ್ನು ಕೊಟ್ಟಿದ್ದೀವಿ ಮುಂದಿನ ದಿವಸಗಳಲ್ಲಿ ಅದರಲ್ಲೂ ಕೂಡ ನಮ್ಗೆ ತುಂಬ ಜನ ಕಡಬದಿಂದ ಬರ್ತಾರೆ ಮತ್ತು ಸುಳ್ಯದಿಂದ ಬರ್ತಾರೆ ಅಲ್ಲಿಯೂ ಕೂಡ ಯಾರು ಅಧಿಕಾರಿಗಳಿಲ್ಲ ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ ಅಲ್ಲಿಯೂ ಕೂಡ ಎರಡು ಮೂರು ಅಧಿಕಾರಿಗಳನ್ನು ನಿಯೋಜನೆ ಮಾಡಿದ್ವಿ ಒಟ್ಟಿನಲ್ಲಿ ಈ ಭಾಗದ ಯಾರೂ ಜನಸಾಮಾನ್ಯರು ಇದ್ದಾರೆ ಅವರಿಗೆ ತೊಂದರೆಯಾಗದ ರೀತಿಯಲ್ಲಿ ಈ ಪೂಡ ಕಾರ್ಯಾರಂಭವನ್ನು ಇನ್ನು ಮುಂದೆ ದಿವಸಗಳಲ್ಲಿ ಮಾಡ್ತದೆ ಯಾವುದೇ ಫೈಲು ಕೂಡ ಏಳು ದಿವಸಗಳಿಂದ ಜಾಸ್ತಿ ಅದು ಇಡಬಾರ್ದು ಅದನ್ನು ಕ್ಲಿಯರ್ ಮಾಡಬೇಕು ಅಧ್ಯಕ್ಷರು ಕೂಡ ಅದಕ್ಕೆ ಪೂರಕವಾಗಿ ಯಾವ ರೀತಿ ಕೆಲಸ ಮಾಡಬೇಕು ನಾವು ಪೂರ್ತಿ ಸಹಕಾರವನ್ನು ಕೊಟ್ಟು ಅಧಿಕಾರಿಗಳಿಂದ ಜೊತೆ ಸೇರಿ ಅದನ್ನು ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದರೆ ಮುಂದಿನ ದಿವಸಗಳಲ್ಲಿ ಪೂಡದಲ್ಲಿ ಯಾವುದೇ ಕಡತೆಗಳು ಇಲ್ಲಿ ಪೆಂಡಿಂಗ್ ಇರುವುದಿಲ್ಲ ಯಾವುದೇ ಒಂದು ಲೇಔಟ್ಗಳಾಗಲಿ ಬೇರೆ ಯಾವುದೇ ವಿಚಾರಗಳಲ್ಲಿ ಪ್ರತಿಯೊಂದು ತಿಂಗಳಿಗೆ ಹದಿನೈದು ದಿವಸಕ್ಕೊಂದು ಮೀಟಿಂಗ್ ಮಾಡುವ ಮುಖಾಂತರ ಅದನ್ನು ವಿಲೇವಾರಿ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ ಸರ್ಕಾರಕ್ಕೆ ಸ್ವಂತ ಬಿಲ್ಡಿಂಗ್ ಕಟ್ಟುವಂಥ ಉದ್ದೇಶದಲ್ಲಿ ನಮ್ಮ ಅಧ್ಯಕ್ಷರು ಇದ್ದಾರೆ ಈಗಲೇ ಬಂದು ಒಂದು ವಾರ ಆಗಿದೆ ಹೊಸ ಬಿಲ್ಡಿಂಗ್ ಅನ್ನು ಕಟ್ಟಬೇಕು ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ ಇದನ್ನೆಲ್ಲ ನಿರ್ಣಯವನ್ನು ಮಾಡಿದ್ವಿ ಮುಂದಿನ ದಿವಸಗಳಲ್ಲಿ ಗ್ರಾಹಕರಿಗೆ ನಮ್ಮ ಜನಸಾಮಾನ್ಯರಿಗೆ ಕೂಡದಿಂದ ಯಾವುದೇ ಕೆಲಸಗಳಾಗಬೇಕಾ ಅತ್ಯಂತ ಶೀಘ್ರದಲ್ಲಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀವಿ ಯೋಜನೆ ಯೋಜನೆಗಳನ್ನು ಈ ಸಭೆಯಲ್ಲಿ ಮಾಡಿದ್ದೇವೆ ನಮ್ಮ ಕೂಡಕ್ಕೆ ಒಂದು ಹೊಸ ಕಟ್ಟಡ ಆಗಬೇಕು ಸ್ವಂತ ಜಾಗ ಇದೆ ಅಥವಾ ಅದರಲ್ಲಿ ಇದು ಸಿ ಎ ಸೈಟ್ಗಳಿದೆ ನಮ್ಮ ಜೊತೆಗೆ ಜನರಿಗೆ ಅನುಕೂಲ ಆಗುವಂಥ ಜಾಗದಲ್ಲಿರುವ ಒಂದು ಸಿ ಎ ಸೈಟ್ನಲ್ಲಿ ಸ್ವಂತ ಕಟ್ಟಡ ಮಾಡಿ ಅಲ್ಲಿ ಈ ಕಚೇರಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಒಂದು ಅಭಿಪ್ರಾಯವನ್ನು ಡಿಸ್ಕಸ್ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೇವೆ ಇದು ಮೊದಲನೇದಾದರೆ ಇನ್ನೂ ಪುತ್ತೂರು ನಗರದಲ್ಲಿ ಒಂದು ಒಳ್ಳೆಯ ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು ಅದು ಈಗಾಗಲೇ ಶಾಸಕರು ಕೂಡ ಈ ಬಗ್ಗೆ ನಾವಿಲ್ಲಿ ಅವರ ಜೊತೆ ಕೂಡ ಡಿಸ್ಕಷನ್ ಮಾಡಿದ್ದೇವೆ ಅದು ಇಲ್ಲಿಂದ ಬಿರುಮಲೆ ಬೆಟ್ಟದಲ್ಲಿ ಒಂದು ಒಳ್ಳೆಯ ಪಾರ್ಕ್ ನಿರ್ಮಾಣ ಮಾಡುವ ಬಗ್ಗೆ ನಾವು ಕೂಡ ಕೂಡ ಕೈ ಜೋಡಿಸಿಕೊಂಡು ಈಗಾಗಲೇ ಶಾಸಕರ ಅನುದಾನ ಕೂಡ ಬಿರುಮಲೆ ಬೆಟ್ಟದ ಅಭಿವೃದ್ಧಿಗೆ ಬಂದಿದೆ ಅದಕ್ಕೆ ಪುಡದ ಪುಡದಿಂದ ಕೂಡ ಒಂದು ಒಳ್ಳೆಯ ಪಾರ್ಕ್ ನಿರ್ಮಾಣ ಮಾಡುವ ಬಗ್ಗೆ ಯೋಚನೆಯನ್ನು ಮಾಡಿದ್ದೇವೆ ಹಾಗೆ ಇನ್ನು ಬುಳುವಾರನಲ್ಲಿ ಒಂದು ಸರ್ಕಲ್ ನಿರ್ಮಾಣ ಮಾಡುವ ಬಗ್ಗೆ ಕೂಡ ನಾವಿಲ್ಲಿ ಡಿಸ್ಕಷನ್ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡುವ ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಈಗ ಲೆವೆನ್ ಅನ್ನೋದು ನಿಜವಾಗಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು ಯಾಕೆ ನೈಲ್ ಲೆವೆನ್ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಗ್ರಾಮಾಂತರ ಪ್ರದೇಶಕ್ಕೆ ಬರ್ತಾ ವಿಸಿಟ್ ಮಾಡಲಿಕ್ಕೆ ಬರ್ತಾ ಇದ್ದ ಇಂಜಿನಿಯರ್ಗಳು ಟಿ ಪಿಗಳು ಅವರು ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇಲ್ಲಿಗೆ ಭೇಟಿ ಕೊಡುವುದನ್ನು ನಿಲ್ಲಿಸಿದ್ರು ಅಂದರೆ ಇದಕ್ಕಿಂತ ಮೊದಲು ಒಬ್ಬರು ಸದಸ್ಯ ಕಾರ್ಯದರ್ಶಿ ಇದ್ದರು ಈಗ ಗುರುಪ್ರಸಾದ್ ಅವರು ಸದಸ್ಯ ಕಾರ್ಯದರ್ಶಿ ಆಗಿದ್ದಾರೆ ಆ ಗುರುಪ್ರಸಾದ್ ಅವರು ಸದಸ್ಯ ಕಾರ್ಯದರ್ಶಿ ಆದ ನಂತರ ಅವರಿಗೆ ಮೊದಲಿದ್ದವರಿಗೆ ಆರ್ಡರ್ ಆಗಿರಲಿಲ್ಲ ಹಾಗಾಗಿ ಅವರು ಬರುವುದು ನಿಲ್ಸಿ ನಾವು ಈ ಬಗ್ಗೆ ಎರಡು ಮೂರು ದಿವಸದ ಹಿಂದೆ ಇಲ್ಲಿ ಒಂದು ಅನೌಪಚಾರಿಕ ಸಭೆಯನ್ನು ಮಾಡಿದ್ದೆವು ಈ ಸಭೆಯಲ್ಲಿ ನಾವು ಡಿಸ್ಕಷನ್ ಮಾಡಿ ತಕ್ಷಣ ಇಲ್ಲಿಗೆ ಟಿ ಪಿಗಳನ್ನು ಕಳಿಸುವ ಕೆಲಸವನ್ನು ಸಂಬಂಧಪಟ್ಟವರು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿ ನಾವು ಅವರಿಗೆ ಅಪೀಲ್ ಮಾಡಿದ್ದೆವು ಈ ಕಾರಣದಿಂದಾಗಿ ಈಗ ನಿನ್ನೆ ದಿವಸ ಆರ್ಡರ್ ಆಗಿದೆ ಇಲ್ಲಿ ಪುತ್ತೂರಿಗೆ ಪುತ್ತೂರು ಸುಳ್ಯ ಕಡಬ ವಿಟ್ಲ ಇಷ್ಟು ಭಾಗಗಳು ಪುತ್ತೂರಿನಲ್ಲಿತ್ತು ಸುಳ್ಯದಲ್ಲಿ ಸೂಡ ಅಂತ ಸುಳ್ಯ ಯೋಜನೆ ಪ್ರಾಧಿಕಾರ ಅದು ನಿರ್ಮಾಣ ಆಗಿದೆ ಹಾಗಾಗಿ ಸುಳ್ಯ ನಮ್ಮಿಂದ ವಿರಹಿತ ಆಗಿದೆ ಇನ್ನು ಕಡಬ ವಿಟ್ಲ ಮತ್ತು ಪುತ್ತೂರು ನಮ್ಮ ಜೊತೆಗೆ ಉಳಿ ಉಳಿದುಕೊಳ್ತದೆ ಈಗ ಮೊದಲು ಒಬ್ಬರು ಬರ್ತಿದ್ರು ಅವರು ಎರಡು ದಿವಸ ಇಲ್ಲಿ ನಿಲ್ತಿದ್ರು ಒಂದು ದಿವಸ ಕಡಬ ಸೈಡಿಗೆ ದಿನವನ್ನು ಮೀಸಲಿಟ್ಟಿದ್ರು ಒಂದು ಪುತ್ತೂರು ಭಾಗಕ್ಕೆ ಮೀಸಲಿಟ್ಟಿದ್ರು ಈಗ ನಮಗೆ ಇಬ್ಬರು ಟಿ ಪಿಗಳು ಬರ್ತಾರೆ ಒಬ್ಬರು ಕುಮಾರ್ ಸಿ ಎಂ ಅನ್ನುವರು ಇನ್ನೊಬ್ಬರು ವರುಣ್ ಬಿ ಬಿ ಅನ್ನುವರು ಕುಮಾರ್ ಸಿ ಎಂ ಅವರು ಪುತ್ತೂರಿಗೆ ಸಂಬಂಧಪಟ್ಟ ಹಾಗೆ ಅವರು ಟಿ ಪಿ ಆಗಿ ಕೆಲಸ ಮಾಡ್ತಾರೆ ಅವರು ಎರಡು ದಿವಸ ಇರ್ತಾರೆ ಮತ್ತು ಕಡಬಕ್ಕೆ ವರುಣ್ ಬಿ ಬಿ ಅವರು ಅಲ್ಲಿ ಎರಡು ದಿವಸ ಕಡಬದ ಎಲ್ಲ ಸೈಟ್ಗಳಿಗೆ ವಿಸಿಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಹಾಗಾಗಿ ಮೊದಲಿನ ಡಬಲ್ ಸಿಬ್ಬಂದಿಗಳು ಇಲ್ಲಿಗೆ ಬಂದಿದ್ದಾರೆ ಅಂದರೆ ಒಬ್ಬರು ಎರಡು ದಿವಸ ಬರ್ತಿದ್ರು ಈಗ ಇಬ್ಬರು ಎರಡೆರಡು ದಿವಸ ಬರ್ತಾರೆ ಅಂದರೆ ನಾಲ್ಕು ದಿವಸ ಸಿಗ್ತದೆ ಹಾಗಾಗಿ ಏನು ಪೆಂಡಿಂಗ್ ಆಗಿದೆ ಅವು ಎಲ್ಲವೂ ತ್ವರಿತವಾಗಿ ಬ ವಿಲೇವಾರಿ ಆಗಲಿಕ್ಕೆ ಬೇಕಾದ ಸಿಬ್ಬಂದಿ ಕೊರತೆ ಏನಿತ್ತು ಅದನ್ನು ನಾವು ಈಗ ನಿವಾರಿಸಿದ್ದೇವೆ ನಿನ್ನೆ ದಿವಸ ಆರ್ಡರ್ ಆಗಿದೆ ನಿನ್ನೆ ದಿವಸ ಆರ್ಡರ್ ಆಗಿದೆ ಸಿಬ್ಬಂದಿಯವರು ಈಗ ನಾಳೆ ನಾಡ್ದರಲ್ಲಿ ಇಲ್ಲಿಗೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ ಅದು ಬರ್ಬೋದು ಪೆಂಡಿಂಗ್ ಆಗಿದೆ ಅವುಗಳೆಲ್ಲ ಆದಷ್ಟು ಬೇಗ ವಿಲಾವರಿ ಮಾಡುವ ಕ್ರಮವನ್ನು ಕೈಗೊಳ್ತಾರೆ ನಾಲೆಜಿನ ಪ್ರಕಾರ ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾರೆ ಪಕ್ಕಾ ನನಗೆ ಇಲ್ಲ ನನ್ನ ಮಾಹಿತಿ ಇಲ್ಲ ಗ್ರಾಮಾಂತರ ಪ್ರದೇಶದ ನೂರ ಐವತ್ತರಷ್ಟು ಫೈಲ್ಗಳು ಪೆಂಡಿಂಗ್ ಇದೆ ನಗರ ಪ್ರದೇಶದಲ್ಲಿ ಒಂದು ಐವತ್ತು ಫೈಲ್ಗಳು ಪೆಂಡಿಂಗಿದೆ ನಾನು ಕೌಂಟ್ ಮಾಡಲಿಲ್ಲ ನಾನು ಇಲ್ಲಿಂದ ಮಾಹಿತಿ ತಗೊಂಡಿದ್ದೇನೆ ಅವರು ಕೂಡ ಅಪ್ರಾಕ್ಸಿಮೇಟ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ ತುಂಬ ಮಾಡಿದ್ದೇವೆ ಕಟಕನ್ವರ್ಷನ್ ಮಾಡೋ ಬಗ್ಗೆ ಈಗಾಗಲೇ ಒಂದಷ್ಟು ಕೆಲಸವನ್ನು ಹಿಂದಿನ ಅಧ್ಯಕ್ಷರಿರುವಾಗ ನಮ್ಮನ್ನು ನಗ ಪ್ರಾಧಿಕಾರದ ಸದಸ್ಯರು ಎಮ್ ಎಲ್ ಎ ಅವರ ಸಹಕಾರದೊಂದಿಗೆ ಒಂದಷ್ಟು ಮಾತುಕತೆ ಮಾಡಿದ್ರು ಒಮ್ಮೆ ಬೆಂಗಳೂರಿಗೆ ಹೋಗಿದ್ದರು ಅಲ್ಲಿ ವಿವಿಧ ಅಧಿಕಾರಿಗಳನ್ನು ಭೇಟಿಯಾಗಿ ಅಹ್ವಾಲನ್ನು ಸಲ್ಲಿಸಿದ್ರು ಈಗ ಅದು ಅರ್ಧಕ್ಕೆ ನಿಂತಿತ್ತು ಅಧ್ಯಕ್ಷರು ಇಲ್ಲದೇ ಇರುವುದರಿಂದ ಅದನ್ನು ಕೂಡ ಇನ್ನು ಬೇಗ ಕೈಗೆ ತಕೊಂಡು ಶಾಸಕರ ಬೆಂಬಲದೊಂದಿಗೆ ಅವರ ಶಕ್ತಿಯನ್ನು ಪರಿಪೂರ್ಣವಾಗಿ ವಿನಿಯೋಗಿಸಿಕೊಂಡು ನಾವು ಕಟಕನ್ ವರ್ಷನನ್ನು ಕೂಡ ಜಾರಿ ಮಾಡಲಿಕ್ಕೆ ಬೇಕಾದ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಳುವುದಕ್ಕೆ ಬೇಕಾದಂಥ ಒತ್ತಡ ಮತ್ತು ಅವರ ಮನವರಿಕೆ ಮಾಡುವ ಕೆಲಸವನ್ನು ತಕ್ಷಣದಿಂದ ಪ್ರಾರಂಭ ಮಾಡ್ತೇವೆ